ಎಷ್ಟೊಂದು ದುಡ್ಡು ಖರ್ಚು ಮಾಡಿ cleaning ಲಿಕ್ವಿಡ್ಗಳನ್ನು ತರ್ತೀರಾ? ಬರೀ 10 ರೂಪಾಯಿ ಖರ್ಚು ಮಾಡಿದರೆ ಸೊಳ್ಳೆಗಳನ್ನು, ಜಿರಳೆಗಳನ್ನು, ಪಲ್ಲಿಗಳನ್ನು, ಇರುವೆಗಳನ್ನು, ನೊಣಗಳನ್ನು ಎಲ್ಲವನ್ನು ಓಡಿಸ್ಬೋದು. ಸೊಳ್ಳೆಗಳನ್ನು ಓಡಿಸುವ liquid. Hello friends, welcome back to my channel. ಇವತ್ತಿನ ಹೊಸ ವಿಡಿಯೋಗಳನ್ನು ನೋಡ್ಕೊಬರೋಣ. ನಾನಿಲ್ಲಿ ಐಸ್ ತೊಗೊಂಡಿದ್ದೀನಿ, ಸ್ವಲ್ಪ ದೊಡ್ಡ ಸೈಜ್ ಇರುವ ಐಸ್ ತೊಗೊಂಡಿದ್ದೀನಿ. ಕೈಗೆ ಏನಾದರೂ ತಗಲಿರುತ್ತೆ, ನೋವಿರುತ್ತೆ ನೋಡಿ. ಸಣ್ಣ ಸಣ್ಣ ಐಸ್ ಕ್ಯೂಬ್ ಇದ್ದರೂ ಪರವಾಗಿಲ್ಲ, ಎಂಥದೇ ನೋವಿರಲಿ ಆ ನೋವು ಆಗಿರೋ ದಿವಸನೇ ಐಸ್ ಕ್ಯೂಬಿಂದ ಚೆನ್ನಾಗಿ ಆ ಜಾಗನ ಉಜ್ಜಬೇಕು. ಸಾಮಾನ್ಯವಾಗಲಿ ಕೈಗಳಾಗಿರ್ಬೋದು, ಕಾಲುಗಳಿಗೆ ಇಂಥ ನೋವಾದಾಗ ಬೇಗ ಹೋಗಲ್ಲ, ಒಂದು ವಾರ 15 ದಿವಸ ಬೇಕಾಗುತ್ತೆ, ಹಾಸ್ಪಿಟ್ಲಿಗೆ ಹೋಗಬೇಕಾಗತ್ತೆ. ನೋವು ಆ ದಿವಸನೇ ಈ ಒಂದು ಐಡಿಯಾನ ನಾವು ಮಾಡಿಕೊಂಡ್ರೆ ಮತ್ತೆ ನೋವು ತಿನ್ನೋ ಅವಶ್ಯಕತೆ ಇರಲ್ಲ, ಒಂದೇ ಎರಡು ದಿವಸದಲ್ಲಿ ಈ ನೋವೇ ಮಾಯ ಆಗುತ್ತೆ. ನೋಡಿ, ಅಷ್ಟೊಂದು ಪವರ್ಫುಲ್ ಅಂತಲೇ ಹೇಳ್ಬೋದು ಈ ಐಸ್ ಪ್ಯಾಕ್. ಟ್ರೈ ಮಾಡಿ ನೋಡಿ, ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ ಎರಡನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಹೀರೆಕಾಯಿನ ತೊಗೊಂಡಿದ್ದೀನಿ. ಹೀರೆಕಾಯಿ ಅಂತೂ ಯಾವುದು ಕೂಡ ವೇಸ್ಟ್ ಆಗಲ್ಲ. ಹೀರೆಕಾಯಿಲಿ ಎಳೆ ಹೀರೆಕಾಯಿ ತೊಗೊಂಡ್ರೆ ಆ ಒಂದು ಸಿಪ್ಪೆ ತೆಗೆದು ಚಟ್ನಿ ಮಾಡ್ಬೋದು. ಒಳಗಡೆ ತಿರುಳನ್ನು ಅಂದರೆ ಒಳಗಡೆ ಹೀರೆಕಾಯಿನ ತೆಗೆದು ನಾವು ಪಲ್ಯಗಳು, ಸಾಂಬಾರುಗಳು ಮಾಡ್ಬೋದು. ತುಂಬ ಯೂಸ್ ಆಗುತ್ತೆ. ಮತ್ತು ಇದ್ರದ್ದೇನೆಂದರೆ ಹೀರೆಕಾಯಿನ ತಂದ ದಿವಸನೇ ಮಾಡಬೇಕು. ಎರಡನೇ ದಿವಸ ಆದರೆ ಬೆಂಡಾಗ್ಬಿಡುತ್ತೆ, ಹೀರೆಕಾಯಿ ಎಲ್ಲ ವೇಸ್ಟ್ ಆಗಿಬಿಡುತ್ತೆ. ಅವತ್ತೇ ಫ್ರೆಶ್ ಆಗಿರುವ ಹೀರೆಕಾಯಿನ ಸಿಪ್ಪೆ ತೆಗೆದು ನಾವು ದೋಸೆಗೆ, ಚಪಾತಿಗೆ, ಅನ್ನಕ್ಕೆ ಚಟ್ನಿ ಮಾಡ್ಕೊಬೋದು. ನಾನಿಲ್ಲಿ ಎಳೆ ಹೀರೆಕಾಯಿ ಸಿಪ್ಪೆನ ತೆಗೆದಿಟ್ಕೊಳ್ತಾ ಇದ್ದೀನಿ ಚಟ್ನಿ ಮಾಡೋಕ್ಕೆ. ಒಂದು ಚೂರು ಕೂಡ ವೇಸ್ಟ್ ಆಗಲ್ಲ ಹೀರೆಕಾಯಿ. ಇದರಲ್ಲಿ ತೊಟ್ಟು ಮಾತ್ರ ವೇಸ್ಟ್ ಆಗೋದು. ಇದಕ್ಕೆ ಹಸಿಮೆಣಸಿಕಾಯಿ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಮತ್ತು ಹೀರೆಕಾಯಿ ಸಿಪ್ಪೆಯನ್ನು ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಹಸಿ ಅಂಶ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿ. ರುಚಿ ಚೆನ್ನಾಗಿ ಕೊಡಬೇಕಂದ್ರೆ ನಾಟಿ ಟೊಮೊಟೊ ಸಣ್ಣದಾಗಿರೋದು ಒಂದೆರಡು ಟೊಮೊಟೊ ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಇದನ್ನು ರುಬ್ಕೊಂಬಿಡಿ, ಚಟ್ನಿ ರೆಡಿ ಆಗುತ್ತೆ. ಬನ್ನಿ ಇವಾಗ ಮೂರನೇ ಟಿಪ್ಸ್, ತುಂಬ ಯೂಸ್ಫುಲ್ ಟಿಪ್ಸ್ ಅಂತಲೇ ಹೇಳ್ಬೋದು. ಪವರ್ಫುಲ್ ಆಗಿರುವ ಆಲ್ಔಟ್ ಲಿಕ್ವಿಡನ್ನು ಮಾಡ್ಕೊಂಬರೋಣ. ನಾನಿಲ್ಲಿ ನಿಮ್ಮ ಹತ್ರ ವಿಕ್ಸ್ ಇದೆಯಾ, ಅಮೃತಾಂಜನ್ ಇದೆಯಾ, ಯಾವುದಾದ್ರೂ ತೊಗೊಳ್ಳಿ. ನಾನು ಅಮೃತಾಂಜನ ತೊಗೊಂಡಿದ್ದೀನಿ ನೋಡಿ. ಇದರಲ್ಲಿ ಒಂದು ಅರ್ಧ ಚಮಚದಷ್ಟು ಅಮೃತಾಂಜನ್ ಸಾಕಾಗುತ್ತೆ ಇದಕ್ಕೆ. ಈ ಲಿಕ್ವಿಡ್ ಮಾಡೋದಕ್ಕೆ ಜಂಡು ಬಾಂಬು ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಅಮೃತಾಂಜನ್ ಒಂದು ಅರ್ಧ ಚಮಚದಷ್ಟು ಹಾಕ್ಕೊಂಡಿದ್ದೀನಿ. 1 ಚಮಚದಷ್ಟು ಬೇಕಿಂಗ್ ಸೋಡಾವನ್ನು ಹಾಕ್ಕೊಂಡಿದ್ದೀನಿ. ಕುಕ್ಕಿಂಗ್ ಸೋಡಾ ಇದ್ದರೂ ಪರವಾಗಿಲ್ಲ, ಅದೇ ದೋಸೆಗೆ ಯೂಸ್ ಮಾಡುವಂಥ ಸೋಡಾ ಇದ್ದರೂ ಪರವಾಗಿಲ್ಲ. ಒಂದು ನ್ಯಾಪ್ತೋಲಿನ್ ಟ್ಯಾಬ್ಲೆಟನ್ನು ತೊಗೊಂಡಿದ್ದೀನಿ. ಇದನ್ನು ಈ ಥರ ಚಿಪ್ಪು, ವೇಸ್ಟ್ ಆಗಿರೋ ಚಿಪ್ಪಲ್ಲಿ ಪುಡಿ ಮಾಡಿಕೊಂಡು ತೊಗೊಂಡಿದ್ದೀನಿ ನೋಡಿ. ಇದರಲ್ಲಿ ಅರ್ಧ ಭಾಗ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ.
ಇದಕ್ಕೆ ಒಂದು ಅರ್ಧ ಭಾಗದಷ್ಟು ಸಾಕಾಗುತ್ತೆ. Baking soda, Amrutanjan, naphthalene tablet ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬಿಸಿ ಬಿಸಿ ನೀರನ್ನು ತೊಗೊಂಡಿದ್ದೀನಿ ನೋಡಿ. ಬಿಸಿ ನೀರನ್ನು ಒಂದು ಸ್ವಲ್ಪ ಜಾಸ್ತಿ ಹಾಕೋಕ್ಕೆ ಹೋಗಬಾರ್ದು, ಒಂದು ಅರ್ಧ ಲೋಟದಷ್ಟು, ಚಿಕ್ಕ ಲೋಟದಲ್ಲಿ ಅರ್ಧ ಲೋಟದಷ್ಟು ನಾವು ಹಾಕ್ಕೊಳ್ಬೇಕು. ಇದಕ್ಕೆ ಹಾಕಿ ಈ ಬಿಸಿ ನೀರು ಹಾಕೋಕ್ಕೆ ಕಾರಣ ಅಂದರೆ ಈ ಅಮೃತಾಂಜನೆಲ್ಲ ಬಿಸಿ ನೀರಲ್ಲಿ ಸ್ವಲ್ಪ ಕರ್ಗೋಗುತ್ತೆ. ಹಾಗಾಗಿ ನಾನು ಈ ಬಿಸಿ ನೀರನ್ನು ತೊಗೊಂಡಿದ್ದೀನಿ. ಈ ಲಿಕ್ವಿಡ್ ಮಾಡೋಕ್ಕೆ ಬಿಸಿ ನೀರೇ ಬೇಕಾಗುತ್ತೆ ನೋಡಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ಲಿಕ್ವಿಡ್ ರೆಡಿ ಆಯಿತು ನೋಡಿ. ಈ ಸೊಳ್ಳೆಗಳ ಕಾಟಕ್ಕೆ ನಾವು ಆಲ್ಔಟ್ಗಳನ್ನ ತಂದು ರೂಮಿಗೊಂದು ಹಾಲಿಗೊಂದು ಅಂತ ಎಲ್ಲ ಕಡೆ ಹಾಕಿರ್ತೀವಿ. ಹಾಗೆ ಇದು ಒಂದು 15 ದಿವಸನೂ ಬರಲ್ಲ, ಬೇಗ ಖಾಲಿ ಆಗುತ್ತೆ. ಅಂಥ ಸಮಯದಲ್ಲಿ ಇಂಥ ಲಿಕ್ವಿಡನ್ನು ನಾವು ತುಂಬ ಕಡಿಮೆ ಖರ್ಚಲ್ಲಿ ನಾವು ಮಾಡಿ ಮನೇಲಿ ಯಾವುದು ಜಾಸ್ತಿ ಕೆಮಿಕಲ್ ಇಲ್ದಿರ ನಾವು ಮನೇಲಿ ಲಿಕ್ವಿಡನ್ನು ಮಾಡಿ ಈ ಥರ ಒಂದು ಆಲ್ಔಟಲ್ಲಿ ಹಾಕಿ ಮನೇಲಿ ಹಾಕಿದರೆ ಯಾವುದೇ ಆದ ಸೊಳ್ಳೆಗಳು, ನೊರ್ಜೆಗಳು ಯಾವುದು ಕೂಡ ಬರಲ್ಲ. ಸೇಮ್ ನಿಮಗೆ ಆಲ್ ಔಟ್ ಪವರ್ ಹೇಗಿರುತ್ತೋ ಅದೇ ರೀತಿ ಪವರ್ ಇದು ಕೂಡ ಇರುತ್ತೆ. ಅಮೃತಾಂಜನ್ ನ್ಯಾಪ್ತೋಲಿನ ಟ್ಯಾಬ್ಲೆಟ್ ಆಗಿರ್ಬೋದು, ಕುಕಿಂಗ್ ಸೋಡಾ ಹಾಕಿರೋದ್ರಿಂದ ತುಂಬ ಪವರ್ ಆಗಿರುತ್ತೆ. ಹಾಗೆ ಸೊಳ್ಳೆಗಳಿಗೆ ಇದರ ಸ್ಮೆಲ್ಲಿಗೆ ಆಗೋದಿಲ್ಲ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದನ್ನ ಬೇವಿನ ಸೊಪ್ಪಿನಿಂದನೂ ಕೂಡ ಮಾಡ್ಬೋದು. ಅದನ್ನು ನಿಮಗೆ ಬೇಕು ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬೇವಿನ ಸೊಪ್ಪಿನ ಲಿಕ್ವಿಡನ್ನು ನಾನು ಶೇರ್ ಮಾಡ್ತೀನಿ. ಇವತ್ತು ಈ ರೀತಿ ಲಿಕ್ವಿಡನ್ನು ಶೇರ್ ಮಾಡಿದ್ದೀನಿ. ಒಂದು ಸಲ ಟ್ರೈ ಮಾಡಿ ನೋಡಿ, ಒಂದು ಸೊಳ್ಳೆನೂ ಕೂಡ ಇರಲ್ಲ. ಇದನ್ನು ಒಂದು ತೊಗೋಬೇಕು ಅಂದರೆ ಏನಿಲ್ಲ ಅಂದರೂ ಒಂದು 80 ರೂಪಾಯಿ ಖರ್ಚಾಗುತ್ತೆ. 10 ರೂಪಾಯಿ ಖರ್ಚು ಮಾಡಿದರೆ ಸಾಕು, ಮನೆಯಲ್ಲೇ ನೀವು ಆಲ್ ಔಟ್ ಲಿಕ್ವಿಡನ್ನು ಕೂಡ ಮಾಡ್ಬೋದು. ನೋಡಿ, ನಾನಿವಾಗ ಹಾಕಿ ಕೂಡ ತೋರಿಸ್ತಾ ಇದ್ದೀನಿ. ಮನೇಲಿ ಸೊಳ್ಳೆಗಳು ಜಾಸ್ತಿ ಇದ್ದಾಗ ನೈಟ್ ಮಾತ್ರ ಹಾಕ್ತೀರಾ ಇದನ್ನು, ನೀವು ಡೇ ಫುಲ್ ಇದನ್ನು ಮಾಡ್ಬೋದು. ಯಾಕಂದರೆ ಕಡಿಮೆ ಖರ್ಚಲ್ಲಿ ಲಿಕ್ವಿಡನ್ನು ಮಾಡಿ ಇಟ್ಕೊಂಡ್ರೆ ಸೊಳ್ಳೆಗಳನ್ನು ಓಡಿಸ್ಬೋದು ಮತ್ತು ದುಡ್ಡು ಕೂಡ ಸೇವ್ ಆಗುತ್ತೆ. ನಾನಿಲ್ಲಿ ಸ್ವಿಚ್ಚಿಗೆ ಹಾಕ್ತಾ ಇದ್ದೀನಿ ನೋಡಿ. ಸೇಮ್ ಬೇವಿನ ಸೊಪ್ಪಿನ ಲಿಕ್ವಿಡ್ ಮಾಡೋದಕ್ಕೆ ಅದನ್ನು ಕಾಯಿಸಿ ಹಾಕಬೇಕಾಗತ್ತೆ. ಇಲ್ಲಿ ನಾನು ಇದನ್ನು ಬಿಸಿ ನೀರಲ್ಲಿ ಮಾಡಿದ್ದೀನಿ. ಈಗ ನೋಡಿ, ಸ್ವಿಚ್ ಆನ್ ಮಾಡಿದ್ದೀನಿ. ಇದರ ಫ್ಲೇವರ್ ಬರ್ತಾ ಹೋಗುತ್ತೆ. ಅಮೃತಾಂಜನ್ ಮತ್ತು ನ್ಯಾಪ್ತೋಲಿನ್ ಹಾಕಿರೋದ್ರಿಂದ ಅದರ ಫ್ಲೇವರ್ ಬರ್ತಾ ಹೋಗುತ್ತೆ. ಸೊಳ್ಳೆಗಳಿಗೂ ಕೂಡ ಈ ಒಂದು ಫ್ಲೇವರ್ ಇಷ್ಟ ಆಗೋದಿಲ್ಲ. ಮನೇಲಿ ಸೊಳ್ಳೆಗಳಿದ್ರೆ ತಲೆ ಕೆಡಿಸ್ಕೋಬೇಡಿ. ಈ ರೀತಿ ಕಡಿಮೆ ಖರ್ಚಲ್ಲಿ ನೀವು ಕೂಡ ಲಿಕ್ವಿಡನ್ನು ಮಾಡಿ. ಅದೇ ಲಿಕ್ವಿಡ್ ಮಿಕ್ಕಿರುತ್ತೆ ನೋಡಿ, ಅದಕ್ಕೆ ಇನ್ನೊಂದು ಸ್ವಲ್ಪದಷ್ಟು ನೀರು ಹಾಕ್ಕೊಂಡು ನ್ಯಾಪ್ತೋಲಿನ್ ಟ್ಯಾಬ್ಲೆಟಿನ ಪೌಡ್ರ್ ಮಿಕ್ಕಿತ್ತಲ್ಲ ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ಇದನ್ನು ಈಗ ನಾವು ಎಲ್ಲೆಲ್ಲಿ ಜಿರಳೆಗಳು ಜಾಸ್ತಿ ಇರುತ್ತೆ ನೋಡಿ, ಮನೇಲಿ ಜಿರಳೆಗಳು ಮತ್ತು ಪಲ್ಲಿ ಓಡಾಡೋ ಜಾಗಗಳೇನಾದರೂ ಎಲ್ಲಿ ಓಡಾಡುತ್ತೆ ನೋಡಿಕೊಂಡು ಅಂಥ ಜಾಗದಲ್ಲಿ ಈ ಒಂದು ಹತ್ತಿನ ತಗೊಂಡೋಗಿ ಅಂಟಿಸ್ಬಿಡಬೇಕು. ಇದರ ಫ್ಲೇವರ್ಗೂ ಕೂಡ ಜಿರಳೆಗಳು ಕೂಡ ಕಡಿಮೆ ಆಗುತ್ತೆ. ಒಂದೇ ಲಿಕ್ವಿಡಲ್ಲಿ ಮನೇಲಿರುವ ಜಿರಳೆಗಳು ಮತ್ತು ಸೊಳ್ಳೆಗಳನ್ನು ಎಲ್ಲವನ್ನೂ ಕಡಿಮೆ ಮಾಡ್ಬೋದು. ಇದು ಇರೋ ಮಿಕ್ಕಿರೋ ಲಿಕ್ವಿಡನ್ನು ನಾವು ಒಂದು ಹ್ಯಾಂಡ್ ವಾಶ್ ಅಥವಾ ಸ್ಪ್ರೈ ಬಾಟಲ್ಗೆ ಹಾಕಿ ಎತ್ತಿಟ್ಕೊಂಡ್ರೆ ನಾವು ಒಂದು ವಾರಗಟ್ಟಲೆ ಇದನ್ನು ಯೂಸ್ ಮಾಡ್ಬೋದು. ತುಂಬ ಕಡಿಮೆ ಖರ್ಚಲ್ಲಿ ಒಳ್ಳೆ ಲಿಕ್ವಿಡ್ ಅಲ್ವಾ? ಹಾಗಿದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಈ ಲಿಕ್ವಿಡ್ ಉಂಡೆಗಳನ್ನು ಎಲ್ಲೆಲ್ಲ ಜಿರಳೆಗಳು ಹಾಗೆ ಪಲ್ಲಿಗಳು ಓಡಾಡುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ, ಅಲ್ಲೆಲ್ಲ ಈ ಒಂದು ಉಂಡೆಗಳನ್ನು ತಗೊಂಡೋಗಿ ಹಾಕ್ಬಿಡಿ. ಇದರ ಫ್ಲೇವರಿಗೆ ಜಿರಳೆಗಳು ಬರಲ್ಲ, ಪಲ್ಲಿಗಳು ಬರಲ್ಲ. ಇವಾಗ ಬನ್ನಿ ಕೊನೆ ವಿಡಿಯೋ ನೋಡ್ಕೊಂಬರೋಣ. ಇದು ಕೂಡ ತುಂಬ ಪವರ್ಫುಲ್ ಲಿಕ್ವಿಡ್ ಅಂತಲೇ ಹೇಳ್ಬೋದು. ತುಂಬ ಕಡಿಮೆ ಖರ್ಚಲ್ಲಿ ಮಾಡುವಂತಹ cleaning liquid ಇದು. ನಾನು 1 ಚಮಚದಷ್ಟು ಡೆಟಾಲ್ ತೊಗೊಂಡಿದ್ದೀನಿ, ಹಾಗೆ 1 ಚಮಚದಷ್ಟು ಸೋಡಾ ತೊಗೊಂಡಿದ್ದೀನಿ, ಬೇಕಿಂಗ್ ಸೋಡಾ ತೊಗೊಂಡಿದ್ದೀನಿ. ಹಾಗೆ ಒಂದೇ ಒಂದು ನಿಮ್ಮ ಹತ್ರ ಯಾವ ಶಾಂಪು ಇದೆಯೋ ಅದನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಸನ್ಸಿಲ್ಕ್ ಶಾಂಪು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈ ಲಿಕ್ವಿಡನ್ನು ಒಂದು ವಾರ ನಾವು cleaning ಮಾಡೋಕ್ಕೆ ಯೂಸ್ ಮಾಡ್ಬೋದು. ನೆಲ ಒರ್ಸೋಕ್ಕಾಗಿರ್ಬೋದು, ಕೌಂಟರ್ ಟಾಪ್ ಕ್ಲೀನ್ ಮಾಡೋಕ್ಕೆ, ಸಿಂಕ್ಗಳನ್ನು ಕ್ಲೀನ್ ಮಾಡೋಕ್ಕೆ, ಬಾತ್ರೂಮ್ಗಳನ್ನು ಕ್ಲೀನ್ ಮಾಡೋಕ್ಕೆ, ಎಲ್ಲದಕ್ಕೂ ಕೂಡ ಈ ಲಿಕ್ವಿಡನ್ನು ನಾವು ಯೂಸ್ ಮಾಡ್ಬೋದು. ಇದಕ್ಕೆ ಇನ್ನೂ ಒಂದಷ್ಟು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಸ್ಪ್ರೈ ಬಾಟಲ್ಗೆ ಹಾಕಿಟ್ಕೊಳ್ಳಿ. ನೆಲ ಒರೆಸುವಾಗೆಲ್ಲ ನೀರಿಗೆ ಒಂದೆರಡು ಚಮಚದಷ್ಟು ಈ ಲಿಕ್ವಿಡನ್ನು ಹಾಕಿ ನೆಲ ಒರೆಸ್ಕೊಳ್ತಾ ಇದ್ದರೆ ತುಂಬ ಚೆನ್ನಾಗಿ ನೀಟಾಗುತ್ತೆ.
ಇದ್ರ ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಕಡಿಮೆ ಖರ್ಚಲ್ಲಿ ಮಾಡುವಂಥ ಲಿಕ್ವಿಡ್ ಯಾವುದೇ ಆದ ಲೈಸಾಲಿಗೂ ಕೂಡ ಕಮ್ಮಿ ಇಲ್ಲ. ಟ್ರೈ ಮಾಡಿ ನೋಡಿ. ಒಂದು ವಾರ ಈ ಲಿಕ್ವಿಡನ್ನು ನಾವು ನೆಲ ಒರೆಸೋದು ಕ್ಲೀನಿಂಗ್ಗೆ ಯೂಸ್ ಮಾಡ್ಬೋದು. ಈಗ ನೋಡಿ, ನಾವು ಟೇಬಲ್ಸ್ ಆಗಿರ್ಬೋದು, ಕೌಂಟ್ರ್ ಟಾಪ್ ಆಗಿರ್ಬೋದು, ಒಂದು ಸ್ವಲ್ಪ ಹಾಕಿ ಕ್ಲೀನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ನೀಟಾಗಿ ಹೋಗುತ್ತೆ.
ಅಡುಗೆ ಮನೆ ಕೆಲಸ ಎಲ್ಲ ಮುಗಿದ ಮೇಲೆ ಒಂದು ಸಲ ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಒರೆಸ್ಕೊಂಡ್ಬಿಟ್ರೆ ಕಿಚನ್ ತುಂಬ ನೀಟಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ 10 ರೂಪಾಯಿ ಖರ್ಚಲ್ಲಿ ಮಾಡುವಂತಹ ಲಿಕ್ವಿಡ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋ.